ಬಿಜೆಪಿ ವಿರುದ್ಧ ಚೊಂಬಿನ ಟೀ ಶರ್ಟ್ ಅನ್ನ ಧರಿಸಿ ಅಭಿಯಾನವನ್ನ ಇವತ್ತು ಕೂಡ ಮಾಡಲಾಗ್ತಾ ಇದೆ. ಇದು ಹದಿನೈದು ಲಕ್ಷದ T shirt no G S T ಅಂತ ವ್ಯಂಗ್ಯವಾಡ್ಲಾಗ್ತಾ ಇದೆ. ಟೀ ಶರ್ಟ್ ಅನ್ನ ಧರಿಸಿ ಲಗ್ಗೆರೆ ಬಳಿ ಮತಕೇಂದ್ರಕ್ಕೆ ಬಂದಿದ್ದಾರೆ ಯುವಕರು. Congress ನ ಈ ಬಾರಿಯ ಒಂದು ಪ್ರಬಲವಾದ ಪ್ರಮುಖವಾದಂತಹ ಅಸ್ತ್ರ ಇದೆ ಖಾಲಿ ಚೊಂಬು. ಅದೇ ಅಭಿಯಾನವನ್ನ ಇವತ್ತು ಕೂಡ ಮಾಡ್ತಾ ಇದ್ದಾರೆ. ಬೂತ್ ನಂಬರ್ ನೂರ ತೊಂಬತ್ನಾಲ್ಕು ಮತ್ತು ನೂರ ತೊಂಬತ್ತೈದರಲ್ಲಿ ವಿನೂತನ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಚೊಂಬೇಶ್ವರನ ಸಹವಾಸ ಮೂರ್ ಹೊತ್ತು ಉಪವಾಸ, ಈ ಕೈ ಕನ್ನಡಿಗರ ಆಸ್ತಿ ಅಂತ ಟೀ ಶರ್ಟ್ ನನ್ನ ಧರಿಸಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಪಿಸಿಸಿ ಸೋಷಿಯಲ್ ಮೀಡಿಯಾ ಟೀಮ್ನಿಂದ ಈ ಒಂದು ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಈ ಬಾರಿ ಬಿಜೆಪಿಯನ್ನ ಕಟ್ಟಿ ಹಾಕುವುದಕ್ಕೆ Congress ಬಳಸಿದಂತ ಒಂದು ಪ್ರಬಲವಾದಂತಹ ಅಸ್ತ್ರ ಈ ಖಾಲಿ ಚೊಂಬು. ಸೊ ಅದ್ರ ಬಗ್ಗೆ ಅಭಿಯಾನವನ್ನ ಇಲ್ಲಿವರೆಗೂ ಮಾಡಲಾಗಿತ್ತು. ಇವತ್ತು ಮತದಾನದ ದಿನ, ಇವತ್ತು ಕೂಡ ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಆ ಖಾಲಿ ಚೊಂಬು ಇರುವಂತ ಟೀ ಶರ್ಟ್ ಅನ್ನ ಧರಿಸಿ ಬಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ ಅನ್ನೋದು ರಿಸಲ್ಟ್ ಬಂದ ನಂತರ ಗೊತ್ತಾಗುತ್ತೆ. ಬಟ್ ಬಿಜೆಪಿಯ ವಿರುದ್ಧ ಈ ತರದೊಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದು ಹದಿನೈದು ಲಕ್ಷದ ಟೀ ಶರ್ಟ್ ಅಂತ ಹಾಕಿದ್ದಾರೆ. ಅಂದ್ರೆ ಬಿಜೆಪಿಯ ಕೆಲವೊಂದು ವಿಚಾರವನ್ನ ಟಾಂಟ್ ಮಾಡುವಂತ ಕೆಲಸವನ್ನ ಇಲ್ಲಿ ಮಾಡಿರುವಂತದ್ದು. ಒಂದು ಹಸ್ತದ ಚಿತ್ರವನ್ನ ಹಾಕಿ ಈ ಕೈ karnataka ದ ಆಸ್ತಿ ಅಂತ ಟೀ ಶರ್ಟ್ ಮೇಲೆ ಹಾಕಿಕೊಂಡಿದ್ದಾರೆ. ಖಾಲಿ ಚೊಂಬನ್ನ ಕೂಡ ಹಾಕಿಕೊಂಡಿದ್ದಾರೆ. ಈ ಮುಖಾಂತರವಾಗಿ ಒಂದು ವಿನೂತನ ರೀತಿಯಾದಂಥ ಒಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಈ ತರ ಮತಗಟ್ಟೆಯ ಬಳಿ ಈ ತರದೊಂದು ಅಭಿಯಾನ ಆಗಿರಲಿಲ್ಲ. ಬಟ್ Congress ಈ ಬಾರಿ ಬಹಳಷ್ಟು ಆಕ್ಟಿವ್ ಆಗಿರೋದು. ಸೋಷಿಯಲ್ ಮೀಡಿಯಾ ಟೀಮ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದೆ. ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಿಂದಲೂ ಅದು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮುಂದುವರಿತಾ ಇದೆ. ಕಳೆದ ಬಾರಿ ಈ ಪೇ ಸಿಎಂ ಅನ್ನುವಂಥ ಅಭಿಯಾನ ಎಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಪಡ್ಕೊಂಡಿತ್ತು, ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿತ್ತು, ಅದೇ ರೀತಿಯಾಗಿ ಖಾಲಿ ಚೊಂಬು ಅಭಿಯಾನ ಕೂಡ ಅಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ. ಆ ರೀತಿಯಾಗಿ Congress ನ ಸೋಷಿಯಲ್ ಮೀಡಿಯಾ ಟೀಮ್ ನೋಡ್ಕೊಳ್ತಾ ಇದೆ.
ಅಣ್ಣನ ಹೊಟ್ಟೆಲ್ ಚೆನ್ನಾಗಿ ಕಾಣಿಸ್ತದ ಅದು.